ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತಂತ ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ಸೂರ್ಯ ಮತ್ತು ಚೇತನ್ ಒಂದು ರೋಡಲ್ಲಿ ನಿಂತಿರ್ತಾರೆ. ಅದೇ ರೋಡಲ್ಲಿ ಟ್ರಾಫಿಕ್ ಪೊಲೀಸರು ಕೂಡ ಬರ್ತಾ ಇರ್ತಾರೆ. ಆಗ ಸೂರ್ಯ ನೋಡಿಬಿಟ್ಟು ಚೇತನ್ಗೆ ಹೇಳ್ತಾನೆ, ಅದೇ ಅವ್ನು ನಮಗೆ ಫೈನ್ ಹಾಕ್ಬಿಟ್ಟು ಕಾಡಿಸಿದ್ದು, ಕಾರ್ನೆಲ್ಲ ಎತ್ತಕೊಂಡು ಹೋಗಿದ್ದು ಅದೇ ಪೊಲೀಸ್ ಅಲ್ವೇನೋ ಚೇತನ ಅಂತ ಹೇಳ್ತಾರೆ. ಹೌದು ಕಣೋ ಸೂರ್ಯ, ಅವರೇ ಅವರು ಅಂತ ಹೇಳಿಬಿಟ್ಟು ಚೇತನ ಹೇಳಿದಾಗ, ಅವ್ರು ನೋಡು ಹೆಲ್ಮೆಟ್ ಹಾಕದೆ ಬರ್ತಾ ಇದ್ದಾರೆ, ಆದರೂ ಎಷ್ಟು ಸ್ಪೀಡಾಗಿ ಬರ್ತಾ ಇದ್ದಾರೆ ನೋಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ತಡಿಯೋ, ಇದನ್ನೇ ವೀಡಿಯೋ ಮಾಡ್ಕೊಳ್ಳೋಣ, ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳಿದಾಗ ಚೇತನ ಬೇಡ ಕಣೋ, ಈ ರಿಸ್ಕ್ ಎಲ್ಲ ನಮ್ಗೆ ಯಾಕೋ ಕಣೋ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಸುಮ್ಮನೆ ಇರೋ, ಅವ್ರಿಗೊಂದು ರೂಲ್ಸು ನಮಗೊಂದು ರೂಲ್ಸಾ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಂಡಿರ್ತಾನೆ. ಅದೇ ರೀತಿ ಆ ಟ್ರಾಫಿಕ್ ಪೊಲೀಸು ಹೋಗ್ಬಿಟ್ಟು ನೋ ಪಾರ್ಕಿಂಗ್ ಅಂತ ಇರೋ ಜಾಗದಲ್ಲೇ ಹೋಗ್ಬಿಟ್ಟು ಸ್ಟಾಪ್ ಮಾಡ್ತಾರೆ, ಗಾಡಿನ ಸೈಡ್ಗೆ ಹಾಕಿರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಚೇತನ ಅಲ್ಲೋಡು ಮತ್ತೊಂದು ಸಾಕ್ಷಿ ಸಿಕ್ತು ನಮಗೆ, ನೋ ಪಾರ್ಕಿಂಗ್ ಅಂತ ಬೋರ್ಡ್ ಇದ್ದರೂ ಕೂಡ ಅಲ್ಲೇ ಹೋಗಿ ಪಾರ್ಕ್ ಮಾಡಿದ್ದಾರೆ ಇವರು ಬೈಕ್ನ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆಗ ಇದು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ವೀಡಿಯೋ ಮಾಡ್ಕೊತಾರೆ. ಆಗ ಸೂರ್ಯ ಹೇಳ್ತಾನೆ ಚೇತನ್ಗೆ, ಇಲ್ಲಿ ನೋ ಪಾರ್ಕಿಂಗ್ ಹತ್ರ ನಿಂತ್ಬಿಟ್ಟು ನಿಂದ್ರಿಸಿದ್ರೆ ಇವರು ಚೈನ್ ಹಾಕ್ಬಿಟ್ಟು ಬೀಗ ಹಾಕಿ ಗಾಡೀಲಿ ಎತ್ತಕೊಂಡು ಹೋಗ್ತಾರಲ್ವ ಕಣೋ ಅಂತ ಹೇಳ್ತಾರೆ. ಹೌದು ಸೂರ್ಯ ಅಂತ ಹೇಳ್ತಾನೆ. ಹಾಗಾದರೆ ಇವನು ತನ್ನ ಕಾರಲ್ಲಿ ಡಿಕ್ಕಿ ಓಪನ್ ಮಾಡಿಬಿಟ್ಟು ಅದರಲ್ಲಿ ಚೈನ್ ಇರುತ್ತೆ, ಒಂದು ಚೈನು ಮತ್ತು ಬೀಗನ ತೊಗೊಂಡ್ಬಿಟ್ಟು ಆ ಗಾಡಿಗೆ ಹಾಕಿ ಬೀಗ ಹಾಕ್ತಾನೆ. ಆಗ ಚೇತನ್ ಹೇಳ್ತಾನೆ, ಬೇಡ ಕಣೋ ಸೂರ್ಯ, ಇರೋ ಬರೋದನ್ನೆಲ್ಲ ಮೈ ಮೇಲೆ ಹಾಕ್ಕೋಬೇಡ ಕಣೋ, ತುಂಬ ರಿಸ್ಕ್ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ, ಬೇಡ ಸೂರ್ಯ ಅಂತ ಹೇಳ್ಬಿಟ್ಟು ಚೇತನ್ ಹೇಳ್ತಿರ್ತಾನೆ. ನೀ ಸುಮ್ಮನೆ ಇರೋ, ಅವ್ರು ಪೊಲೀಸ್ ಆದರೆ ಏನೋ, ಅವ್ರಿಗೊಂದು ರೂಲ್ಸು ನಮಗೊಂದು ರೂಲ್ಸಾ, ಹಂಗೆ ಮಾಡಿದರೆ ಇವ್ರು ನಮ್ಮ ಗಾಡಿನ ಎತ್ತಕೊಂಡು ಹೋಗ್ತಿದ್ರು ತಾನೇ, ಅವ್ರಿಗೆ ಗೊತ್ತಿಲ್ವೇನೋ ಈ ರೂಲ್ಸ್ ಎಲ್ಲ ಫಾಲೋ ಮಾಡ್ಬೇಕಂತ ಹೇಳ್ಬಿಟ್ಟು ಅಂಥೇಳಿ ಸೂರ್ಯ ಹೇಳ್ತಿರ್ತಾನೆ. ಆಗ ಟ್ರಾಫಿಕ್ ಪೊಲೀಸು ಅಲ್ಲಿ ಮೆಡ್ಕಲ್ಗೆ ಹೋಗ್ಬಿಟ್ಟು ಬಂದು ಆಗ ನೋಡಿದಾಗ, ಅಯ್ಯೋ ನನ್ನ ಗಾಡಿಗೆ ಯಾರೋ ಚೈನ್ ಹಾಕಿದಾರಲ್ಲ ಅಂತೇಳಿ ನೋಡ್ತಾ ಇರ್ತಾನೆ. ಆಗ ಸೂರ್ಯ ಬಂದು ಹಲೋ ಸರ್ ಅಂಥೇಳಿ ಕ್ಲ್ಯಾಪ್ಸ್ ಹಾಕ್ಕೊತ ಬರ್ತಾ ಇರ್ತಾನೆ. ಆಗ ಏನು ಸರ್ ನನ್ನ ಗಾಡಿಗೆ ಚೈನ್ ಹಾಕಿದೆ, ಬೀಗ ಹಾಕಿದೆ ಅಂತ ನೋಡ್ತಾ ಇದ್ದೀರಾ ಅಂತೇಳಿ ಕೇಳಿದಾಗ ಹೌದು ಅಂತ ಹೇಳ್ತಾನೆ. ನಾನೇ ಹಾಕಿದ್ದು ಅಂತೇಳಿ, ಯಾಕೋ ನೋಡಿ ಸರ್ ಅಲ್ಲಿ ನೋ ಪಾರ್ಕಿಂಗಲ್ಲಿ ಹತ್ರ ಬಂದು ನಿಂದಿರ್ಸಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವ್ನು ನೋಡ್ತಾನೆ. ಅಯ್ಯೋ ನಾನು ನೋಡಲಿಲ್ಲ ಕಣೋ, ತುಂಬ ಎಮರ್ಜೆನ್ಸಿ ಇತ್ತು ಅಂತ ಹೇಳಿಬಿಟ್ಟು ಟ್ರಾಫಿಕ್ ಪೊಲೀಸ್ ಹೇಳಿದಾಗ, ಎಮರ್ಜೆನ್ಸಿ ಎಲ್ಲರಿಗೂ ಇರುತ್ತೆ ಕಣ ಸರ್, ಹಾಗಂತ ನೋ ಪಾರ್ಕಿಂಗಲ್ಲಿ ಇರ್ತಾರೆ, ನೀವೇ ತಾನೇ ಬೋರ್ಡ್ ಹಾಕಿದ್ದೀರ ರೆಡ್ ಕಲರಲ್ಲಿ ಇಷ್ಟು ದೊಡ್ಡದಾಗಿ ನೋ ಪಾರ್ಕಿಂಗ್ ಅಂತ ಹೇಳಿಬಿಟ್ಟು, ಈಗ ನೀವೇ ನಿಂದ್ರಿಸ್ಬೋದಾ, ನಿಮಗೆ ಕಾನೂನು ಇಲ್ವಾ, ನಿಮಗೆ ಶಿಕ್ಷೆ ಇಲ್ವಾ, ನಾವಾದರೆ ನಮ್ಮಂಥವ್ರಾದರೆ ನಿಂದ್ರಿಸಿದ್ರೆ ಬಂದು ಗಾಡೀಲಿ ಎತ್ತಕೊಂಡು ಹೋಗ್ತೀರ, ಈಗ ನಿಮ್ಗೆ ಯಾವ ಶಿಕ್ಷೆ ಕೊಡಬೇಕು ಅಂತ ಹೇಳಿಬಿಟ್ಟು ಜೋರು ಜೋರಾಗಿ ಹೇಳ್ತಿರುವಾಗ ಅಲ್ಲಿಗೆಲ್ಲ ಜನ ಬಂದು ಕೂಡ ಸೇರ್ತಾರೆ. ನೋಡು ಬೇಡ ಕಣೋ, ನೀನು ನನ್ನ ಮೇಲೆ ದ್ವೇಷದ್ದನ್ನು ಈ ರೀತಿ ಮಾಡಬೇಡ ಅಂತ ಹೇಳ್ಬಿಟ್ಟು ಟ್ರಾಫಿಕ್ ಪೊಲೀಸರು ಹೇಳ್ತಾ ಇರ್ತಾರೆ. ಈ ರೀತಿ ಮಾಡೋದ್ರಿಂದ ತುಂಬ ಪ್ರಾಬ್ಲಮ್ ಅನುಭವಿಸ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಕೂಡ ಹೇಳ್ತಾ ಇರ್ತಾನೆ. ಅದನ್ನೆಲ್ಲ ಕೇಳಿಸ್ಕೊಂಡು ಚೇತನ ಸುಮ್ಮನೆ ಇರಲಾರ್ದೆ ಸೂರ್ಯನ ಕೈಯಲ್ಲಿ ಇರ್ತೈತಲ್ಲ ಬೀಗ, ಅದನ್ನ ತೊಗೊಂಡ್ಬಿಟ್ಟು ಕಸ್ಕೊಂಡು ಆ ಬೀಗನ ತೆಗೆದ್ಬಿಟ್ಟು ಚೈನ್ನ ತೆಗಿತಾನೆ.
ಆಗ ಅಲ್ಲಿ ಜನರೆಲ್ಲರೂ ಕೂಡ ಹೇಳ್ತಾರೆ, ಹೌದು ಸರ್, ನೀವು ಹೇಳಿದ್ದೆ ಕರೆಕ್ಟು, ಹಾಗೆ ಕೇಳಿ ಅಣ್ಣ, ನಾವೇನಾದರೂ ಹೆಲ್ಮೆಟ್ ಹಾಕಿಲ್ಲ ಅಥವಾ ನೋ ಪಾರ್ಕಿಂಗಲ್ಲಿ ನಿಂದಿರ್ಸಿದ್ರೆ ಗಾಡಿಯೆಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ, ಏನಾದರೂ ಸರಿ ಇಲ್ಲ ಅಂತಂದ್ರೂ ಕೇಳೋದಿಲ್ಲ, ಫೈನ್ ಹಾಕೇ ಹಾಕ್ತಾರೆ ಇವರು, ಇವ್ರಿಗೆ ಯಾವ ಫೈನ್ ಹಾಕಬೇಕು, ನಿಮ್ಗೆ ಯಾವ ಶಿಕ್ಷೆ ಕೊಡಬೇಕು ಸರ್ ಅಂತೇಳ್ಬಿಟ್ಟು ಕೇಳ್ತಾರೆ. ಇವನು ಆ ಕೀಲಿ ತೆಗೆದ ತಕ್ಷಣ ನಮ್ಗೆ ತುಂಬ ಎಮರ್ಜೆನ್ಸಿ ಇತ್ತು ಅಂತ ಹೇಳ್ಬಿಟ್ಟು ಪೊಲೀಸರು ಹೋಗ್ತಾರೆ. ಆಗ ಇನ್ನೊಬ್ಬ ಪೊಲೀಸರು, ಟ್ರಾಫಿಕ್ ಪೊಲೀಸ್ ಕೂಡ ಬಂದು ಕೇಳ್ತಾರೆ, ಅವ್ನು ನನ್ನ ಮೇಲೆ ದ್ವೇಷಕ್ಕೆ ಹಿಂಗೆ ಮಾಡಿದ್ದೇನೆ ಕಣೋ ಅಂತ ಹೇಳ್ಬಿಟ್ಟು ಇಬ್ಬರು ಮಾತಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆಗ ಸೂರ್ಯನಿಗೆ ತುಂಬ ಕೋಪ ಬಂದು ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಹೋಗಿರ್ತಾನಲ್ಲ ಟ್ರಾಫಿಕ್ ಪೊಲೀಸು, ನೋಡೋ ಚೇತನ ಹೇಗೆ ಮಾತಾಡ್ತಾನೆ, ಇವ್ನಿಗೆ ಸುಮ್ಮನೆ ಬಿಡಬಾರ್ದಿರು ಅಂತ ಹೇಳ್ಬಿಟ್ಟು ಅವನು ಮೊದಲೇ ವೀಡಿಯೋ ಮಾಡಿರ್ತಾನಲ್ಲ ಅದನ್ನೆಲ್ಲ ಸೋಷಲ್ಗೆ ಅಪ್ಲೈ ಮಾಡಿಬಿಡ್ತಾನೆ. ಆಗ ಅದು ಎಲ್ಲ ವೈರಲ್ ಆಗಿಬಿಡುತ್ತೆ. ಅದನ್ನು ನೋಡಿ ಕಮಿಷ್ನರ್ ಅವ್ರಿಗೆ ಫೋನ್ ಮಾಡಿ ಅವ್ರನ್ನ 3 ದಿನ ಸಸ್ಪೆಂಡ್ ಮಾಡಿ ಅಂತ ಹೇಳ್ಬಿಟ್ಟು ಫೋನ್ ಬರುತ್ತೆ. ಆಗ ಅವರು ಸ್ಟೇಷನ್ಗೆ ಹೋದಾಗ ನಿಮ್ಮನ್ನು 3 ದಿನ ಸಸ್ಪೆಂಡ್ ಮಾಡಂತ ಹೇಳಿದಾರೆ ರೀ ಮೇಲಧಿಕಾರಿಗಳು, ಅದಕ್ಕೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ಸರ್ ಸರ್ ತುಂಬ ಎಮರ್ಜೆನ್ಸಿ ಇರ್ತವ್ರು ಅಂತಾರೆ. ಅದು ಯಾವುದೇ ಎಮರ್ಜೆನ್ಸಿ ಆಗಲಿ ಕಾನೂನು ಪ್ರಕಾರ ಎಲ್ಲರಿಗೂ ಒಂದೇ ಅಂತ ಹೇಳ್ತಾರೆ. ಅವ್ನು ಯಾವನೋ ನಿಮ್ಮ ಮೇಲೆ ಸೇಡಿರೋನೇ ಮಾಡಿರಬೇಕು ಅಂತ ಹೇಳಿಬಿಟ್ಟು ಕಮಿಷ್ನರ್ ಹೇಳಿದಾಗ, ಅವ್ನು ಯಾನಲ್ಲ ಸರ್, ಅವನೇ ನನ್ನ ಕಾಲರ್ ಎಳ್ದಿದ್ನಲ್ಲ, ಅವನೇ ಡ್ರೈವರು, ಅವನೇ ಮಾಡೋದು, ನೀನು ಅವನ ದ್ವೇಷಕ್ಕೆ ಅವನ ಮೇಲೆ ಇದು ಮಾಡಿದೆ, ಈಗ ಅವ್ನಿಗೆ ಸರಿಯಾಗಿ ಚಾನ್ಸ್ ಸಿಕ್ಕಿದೆ, ಅದನ್ನೇ ಉಪಯೋಗಿಸ್ತಾ ಇದ್ದಾನೆ ಅಂತೇಳ್ಬಿಟ್ಟು ಕಮಿಷ್ನರ್ ಕೂಡ ಅವ್ರಿಗೆ ಬೈತಾರೆ. ಈ ಕಡೆ ಮೀನಾ ಕೂಡ ಹೂ ಕೊಡಲಿಕ್ಕೆ ಹೋಗ್ಬಿಟ್ಟು ದಾರಿಯಲ್ಲಿ ಹೋಗ್ತಾ ಇರ್ತಾಳೆ. ಆಗ ಅಲ್ಲಿಗೆ ಪೂಜಾ ಕೂಡ ಸಿಗ್ತಾಳೆ. ಆಗ ಇಬ್ಬರು ನೋಡ್ಕೊಂಡು ಮಾತಾಡಿಕೊಂಡು ಹಾಯ್ ಅಂತಾರೆ. ಆಗ ಮೀನಾ ಹೇಳ್ತಾಳೆ, ಏನ್ರಿ ನೀವು ಇತ್ತೀಚೆಗೆ ರೋಡಲ್ಲೇ ಸಿಗ್ತಾ ಇದ್ದೀರಲ್ಲ ಪೂಜಾ ಅವರೇ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಅಯ್ಯೋ ಹಾಗೇನಿಲ್ಲ, ಸಡನ್ನಾಗಿ ಆಗ ಸಿಕ್ವಿ ಅಂತ ಹೇಳ್ಬಿಟ್ಟು ನಾನೇ ನಿಮ್ಮ ಹತ್ರ ಬರಬೇಕು ಅಥವಾ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ಪೂಜಾ ಹೇಳ್ತಾಳೆ. ಆಗ ಏನು ಮತ್ತೇನಾದರೂ ಐಡಿಯಾ ಬೇಕಿತ್ತಾ ಅಂತ ಹೇಳ್ಬಿಟ್ಟು ಮೀನಾ ಕೇಳ್ತಾರೆ. ಹಾಂ, ಹಂಗೇನಿಲ್ಲ, ಈಗ ಆದ್ರೂ ಕರೆಕ್ಟೇ, ನೀವು ನಮ್ಮ ಮನಸ್ಸಲ್ಲಿರೋದನ್ನೆಲ್ಲ ಹಾಗೆ ಹೇಳ್ಬಿಡ್ತೀರ ಮೀನಾ ಅವರೇ ಅಂತ ಹೇಳ್ಬಿಟ್ಟು ಪೂಜಾ ಹೇಳ್ತಾಳೆ. ಈಗ ನಾನು ಅವ್ರ ಫೋನ್ ಇಸ್ಕೊಂಡೆ, ಅವ್ರಿಗೆ ಬರೋ ಫೋನೆಲ್ಲ ನಾನೇ ಅಟೆಂಡ್ ಮಾಡಿದೆ, ಅವ್ರಿಗೆ ಬರೋದು ಸಾಲ ಕೊಡ್ತೀರಾ, ಹೇಗಿದ್ದೀರಾ, ಎಲ್ಲಿದ್ದೀರಾ ಅಂತೇಳಿ ಬರೀ ಹೆಲ್ಪ್ ಕಾಲ್ಗಳೇ ಬರ್ತಾವೆ, ಹುಡುಗಿಯರ ನಂಬರು ಇಲ್ಲ, ಹುಡುಗಿಯರ ಕಾಲ್ಸು ಬಂದಿಲ್ಲ ಮೀನಾ ಅವರೇ. ಹಾಗೆ ಮತ್ತು ಅವ್ರ ಫೋಟೋ ಕೂಡ ಹುಡುಗಿಯರ ಜೊತೆ ತೆಗ್ಸ್ಕೊಂಡಿರೋ ಫೋಟೋ ಯಾವುದೂ ಇಲ್ಲ, ಬರೀ ಫ್ಯಾಮ್ಲಿದು ಮತ್ತು ಫ್ರೆಂಡ್ಸ್ ಜೊತೆ ಅಲ್ಲಿ ಇಲ್ಲಿ ಆಚೆ ಹೋಗಿರೋದು ಅಷ್ಟೇ ಫೋಟೋ ಇರೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಪರವಾಗಿಲ್ವೇ ನಮ್ಮ ಹುಡುಗಿ ಇಷ್ಟೆಲ್ಲ ಚೆಕ್ ಮಾಡಿದಾಳೆ ಅಂತ ಹೇಳ್ಬಿಟ್ಟು ಮೀನಾ ಕಿಂಡಲ್ ಮಾಡ್ತಾ ಇರ್ತಾಳೆ. ಆಗ ಪೂಜೆ ಕೂಡ ಸಿಕ್ಕಾಪಟ್ಟೆ ಖುಷಿಯಾಗಿ ನಗ್ತಾ ಇರ್ತಾಳೆ. ಇನ್ನೇನು ಬೇಕು ನಿಮಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ ನಿಮ್ಮ ಮನಸ್ಸಲ್ಲಿ ಇರೋದನ್ನು ಅವ್ರಿಗೂ ಹೇಳ್ಬಿಟ್ಟು ಎಲ್ಲ ಸರಿ ಮಾಡ್ಕೊಳ್ಳಿ ಅಂಥೇಳಿ ಮೀನಾ ಹೇಳ್ತಾರೆ. ಆಯಿತು ನಾನು ಇನ್ನು ಬರ್ತೀನಿ ಅಂತ ಮೀನು ಹೇಳುವಾಗ, ಅಯ್ಯೋ ಇಲ್ಲಿ ತನಕ ಬಂದಿದ್ದೀರಲ್ಲ, ಇಲ್ಲೇ ಒಂದಿದೆ ಸ್ಟ್ರೀಟು ಇದೆ, ಹೋಗಿ ಬನ್ನಿ ತಿನ್ನೋಣ ಬನ್ನಿ ಅಂತ ಹೇಳಿ, ನನಗಂತೂ ತುಂಬ ಹಶ್ವಾಗಿದೆ ತಿನ್ನೋಣ ಬನ್ನಿ ಅಂದರೆ, ಇಲ್ಲ ನಾನು ಇನ್ನೊಂದ್ಸಲ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಷ್ಟೆಲ್ಲ ಮಾತಾಡುವಾಗ ಅಲ್ಲಿಗೆ ರೋಹಿಣಿ ಕೂಡ ಬಂದು ಎಲ್ಲ ನಿಂತ್ಕೊಂಡು ನೋಡ್ತಿರ್ತಾಳೆ. ಇವಾಗ ಇವಾಗ ಇವಳಿಗೆ ಮೀನಾನೇ ಹೆಚ್ಚಾಗಿದ್ದಾಳೆ, ಇವಳು ನನ್ನ ಫ್ರೆಂಡಾ ಅವಳ ಫ್ರೆಂಡಾ ಅಂತ ಹೇಳ್ಬಿಟ್ಟು ಮನಸ್ಸಲ್ಲೇ ಅಂದ್ಕೊಂಡು ರೋಹಿಣಿ ಅಲ್ಲೇ ನಿಂತಿರ್ತಾಳೆ. ಮೀನಾ ಹೋದ ತಕ್ಷಣ ರೋಹಿಣಿ ಬಂದಾಗ ಏನಮ್ಮ ಅಂತ ಹೇಳ್ಬಿಟ್ಟು ಕೇಳಿದಾಗ, ಅಯ್ಯೋ ರೋಹಿಣಿ ನೀನು ಯಾವಾಗ ಬಂದೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕೇಳಿದೆ. ನಾನು ಆಗಲೇ ಬಂದೆ, ಏನು ನೀನು ಇತ್ತೀಚೆಗೆ ಮೀನನ ಜೊತೆ ತುಂಬ ಕ್ಲೋಸಾಗಿ ಮಾತಾಡ್ತಿದ್ದೀಯ ಅಂತ ಹೇಳ್ತಿ, ಏನೇ ಮಾತಾಡ್ತಿದ್ದೆ ಅಷ್ಟೊತ್ತು ಹೇಳು ಅಂಥೇಳಿ ರೋಹಿಣಿ ಕೇಳಿದಾಗ, ಅದು ನನ್ನ ಪರ್ಸ್ನಲ್ ಕಣೆ, ಆವತ್ತೇ ಹೇಳಿಲ್ವ ನಿನಗೆ ಅಂತ.
ಅಲ್ಲ ಕಣೆ, ನಾನು ನಿನ್ನ ಫ್ರೆಂಡು, ನನ್ನ ಹತ್ರನೇ ಹೇಳಲ್ವಾ ಅಂತ ಹೇಳ್ಬಿಟ್ಟು ರೋಹಿಣಿ ಕೇಳ್ತಾಳೆ. ನೀನು ನನ್ನ ಫ್ರೆಂಡು ಕಣೆ, ಆದರೆ ಅವಳು ನನಗೆ ಗೈಡ್ ಮಾಡೋ ಟೀಚರ್. ನಾನು ಅದೆಲ್ಲ ಸಕ್ಸಸ್ ಆದಮೇಲೆ ನಿನ್ನ ಹತ್ರ ಹೇಳ್ತೀನಿ. ಈಗೇನು ನಾನು ಸ್ನ್ಯಾಕ್ಸ್ ತಿನ್ನೋಕೆ ಹೋಗ್ತಾ ಇದ್ದೀನಿ, ಬರ್ತೀಯಾ ಇಲ್ಲ? ನನಗೂ ತುಂಬ ಹೊಟ್ಟೆ ಹಶ್ವಾಗ್ತಿದೆ ಅಂತ. ಏನು ನೀನು ಕರೆದ ತಕ್ಷಣ ಬರಬೇಕಾ? ನಾನು ಬರೋಂಗಿಲ್ಲ ಹೋಗು ಅಂತ ಹೇಳ್ತಾಳೆ. ಸರಿ ಬಿಡು, ನಾನು ಒಬ್ಬಳೇ ಹೋಗ್ತೀನಿ ಬರ್ತೀನಿ ಅಂತ ಹೇಳಿಬಿಟ್ಟು ಹೋಗ್ತಿರ್ತಾಳೆ. ಆಗ ರೋಹಿಣಿ, ತಡಿಯಮ್ಮ, ಆಯಿತು ತಾಯಿ, ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಅವಳಿಂದನೇ ಹೋಗ್ತಾ ಇರ್ತಾಳೆ. ಇಲ್ಲಿ ಕನಕ ಕೂಡ ಟ್ರಾಫಿಕ್ ಪೊಲೀಸ್ ಅಮ್ಮನ ಹತ್ರ ವಿಚಾರಣೆ ಮಾಡೋಕ್ಕೆ ಅವ್ರ ಮನೆಗೆ ಬರ್ತಾರೆ. ಬೆಲ್ ಬಾರಿಸಿದಾಗ ಓಪನ್ ಮಾಡಿದಾಗ ಅವರು ಟ್ರಾಫಿಕ್ ಪೊಲೀಸ್ ಅಮ್ಮ ನೋಡಿಬಿಟ್ಟು, ಅಯ್ಯೋ ಕನಕ ನೀನು ಬಂದಿದ್ಯಾ ಅಂತೇಳ್ಬಿಟ್ಟು ತುಂಬಾ ಖುಷಿಯಾಗಿಬಿಟ್ಟು ಒಳಗೆ ಕರೀತಾಳೆ. ಏನಮ್ಮ ಚೆನ್ನಾಗಿದ್ದೀರಾ, ತಿಂಡಿ ಆಯಿತಾ ಅಂತೇಳ್ಬಿಟ್ಟು ಎಲ್ಲ ಕರಿತಾ ಇರ್ತಾಳೆ. ಚೆನ್ನಾಗಿದ್ದೀನಮ್ಮ, ನೀನು ಚೆನ್ನಾಗಿದೆಯಾ, ಮನೆಯವರೆಲ್ಲ ಚೆನ್ನಾಗಿದ್ದಾರಾ ಅಂತೇಳ್ಬಿಟ್ಟು ಟ್ರಾಫಿಕ್ ಪೊಲೀಸು ಕನಕ ಅಮ್ಮ ಅವರಮ್ಮ ಕನಕಾಗೆ ಎಲ್ಲ ಕೇಳ್ತಾ ಇರ್ತಾರೆ. ಅಮ್ಮ ನಾನು ಚೆನ್ನಾಗಿದ್ದೀನಿ, ನಮ್ಮ ಮನೆಯವರೆಲ್ಲರೂ ಚೆನ್ನಾಗಿದ್ದಾರೆ, ನೀವು ತಿಂಡಿ ಆಯಿತಾ, ಅದು ಊಟ ಆಯಿತಾ, ಎಲ್ಲ ಟ್ಯಾಬ್ಲೆಟ್ ತೊಗೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮುಂಜಾನೆ ತಿಂಡಿ ಮಾಡಿದ್ದೀನಮ್ಮ, ಆದರೆ ಊಟನೇ ಮಾಡಿಲ್ಲ ಇನ್ನೂ ಅಂತ ಹೇಳ್ಬಿಟ್ಟು. ಯಾಕಮ್ಮ ಅಂದರೆ ನಮ್ಮ ಮಗ ಬಂದಿದ್ದಾನಮ್ಮ, ಇನ್ನೂ ಚೆನ್ನಾಗೇ ಆಯ್ತಲ್ಲ, ಇಬ್ಬರು ಜೊತೆಲೇ ಕೂತು ಊಟ ಮಾಡ್ಬೋದಿತ್ತಲ್ಲಮ್ಮ ಅಂತ ಹೇಳ್ತಾರೆ. ಇಲ್ಲಮ್ಮ, ಅವನು ಬೆಳಗ್ಗೆ ಹೋದವನು ಸಂಜೆನೇ ಬರ್ತಿದ್ದ, ಆದರೆ ಇವತ್ತು ಬೇಗ ಬಂದಿದ್ದಾನೆ, ಎಷ್ಟು ಕರಿತಿದ್ರು ಬರ್ತಾನೆ ಇಲ್ಲ ಅಂತ ಹೇಳ್ಬಿಟ್ಟು ಬೇಜಾರಲ್ಲಿ ಹೇಳ್ತಾರೆ. ಹೌದಾ, ನೀವು ಕರೀರಿ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಕನಕ. ಆವಾಗ ಅವನು ಏನು ಸರ್ ನೀವು ಈ ಥರ ನನ್ನ ತಾಯಿನ ನೋಡ್ಕೊಳೋದು, ಅವ್ರು ಮೊದಲೇ ಪೇಷಂಟ್ ಅಲ್ವಾ, ತುಂಬ ಚೆನ್ನಾಗಿ ನೋಡ್ಕೋಬೇಕಲ್ವ, ಊಟ ಮಾಡಿ ಬನ್ನಿ ಅಂತ ಹೇಳಿದಾಗ ನನಗೆ ಬೇಡ, ನನಗೆ ಹಸಿವಿಲ್ಲ, ಅವ್ರಿಗೆ ಆಗಲೇ ಮಾಡಂತ ಹೇಳಿದ್ದೀನಿ ಅಂತೇಳಿ ಸಪ್ಪೆ ಮುಖ ಮಾಡ್ಕೊಂಡು ಹೇಳ್ತಿರ್ತಾರೆ. ಆಗ ಏನಾಯಿತು ಕಣೋ ಅಂತೇಳ್ಬಿಟ್ಟು ಹೇಳಿದಾಗ ಏನಿಲ್ಲಮ್ಮ ಅಂತ ಹೇಳ್ಬಿಟ್ಟು ಈಗೆಲ್ಲ ನಡೆದಿದ್ದನ್ನು ಹೇಳ್ತಾರೆ. ಹಾಗಾದರೆ ಎಮರ್ಜೆನ್ಸಿ ಇತ್ತಲ್ಲ ಸರ್ ನಿಮ್ಮದು, ನೀವೇನು ತಪ್ಪು ಮಾಡಿಲ್ವಲ್ಲ, ನನ್ನೇನೆ ಒಂದು ಸಲ ಫೈನ್ ಹಾಕಿದ್ರಿ ಅಂತ ಹೇಳ್ಬಿಟ್ಟು ಕನಕ ಹೇಳಿದಾಗ ಅದೆಲ್ಲ ಅವ್ರಿಗೆ ಅರ್ಥ ಆಗಲ್ಲ, ಸ್ಟ್ರಿಕ್ಟ್ ಪೊಲೀಸ್ ಅವ್ರನ್ನೇ ಅಂದರೆ ಇಲ್ಲಿ ಹೀಗೇನೆ ಟ್ರೀಟ್ ಮಾಡೋದು, ನನ್ನನ್ನು 3 ದಿನ ಸಸ್ಪೆಂಡ್ ಮಾಡಿದ್ದಾರೆ ಅಂತ ಹೇಳಿದಾಗ ಅವರಮ್ಮ ಕೂಡ ಏನು ನೀನು 3 ದಿನ ಸಸ್ಪೆಂಡ್ ಮಾಡಿದಾರಾ, ಈ ಬೇಜಾರಲ್ಲೇ ನೀನು ಇಷ್ಟೊತ್ತಿದ್ದೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಹೌದಮ್ಮ ಅಂತ ಹೇಳ್ತಾಳೆ. ಆಗ ಕನಕ, ಯಾಕೆ ಸರ್ ಇಷ್ಟೊಂದು ಬೇಜಾರಾಗ್ತೀರಾ, ಅಲ್ಲಿ ಅದರಲ್ಲಿ ಒಂದು ಒಳ್ಳೆ ವಿಷಯ ಇದೆ, ಅದೇ ನಿಮಗೆ ಗೊತ್ತಿಲ್ಲ. ಏನೋ ಒಳ್ಳೆ ವಿಷಯನೇ, ಏನಮ್ಮ ಅದು ಅಂತ ಹೇಳ್ಬಿಟ್ಟು, ನೀವು ಯಾವಾಗಲೂ ನಮ್ಮ ತಾಯಿ ನನ್ನ ಜೊತೆನೇ ಇದ್ದು ನೋಡ್ಕೊಳಕ್ಕೆ ಆಗ್ತಿಲ್ಲ ಅಂತೀರಲ್ಲ, ಈಗ 3 ದಿನ ಸಸ್ಪೆಂಡ್ ಆಗಿದೆಯಲ್ಲ, ಅದೇ 3 ದಿನ ನಿಮ್ಮ ತಾಯಿ ಹತ್ರನೇ ಇದ್ದು ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗಿ ಎಲ್ಲ ಸುತ್ತಾಡ್ಕೊಂಡು ಬನ್ನಿ, ಜೊತೇಲಿ ತಿಂಡಿ ಕಾಫಿ ಎಲ್ಲ ಊಟನೂ ಮಾಡಿರಿ, ಅವ್ರಿಗೂ ಸಮಾಧಾನ ಆಗುತ್ತೆ, ನಿಮಗೂ ನಾನು ನನ್ನ ತಾಯಿ ಹತ್ರ ಕೂತ್ಕೊಂಡು ನಮ್ಮ ಹತ್ರನೇ ಇದ್ಬಿಟ್ಟು ಎಲ್ಲ ನೋಡ್ಕೊಂಡಿದ್ದೀನಿ ಅಂತ ಅನ್ನೋ ಖುಷಿನೂ ಸಿಗುತ್ತೆ ಅಲ್ವಾ, ಹಾಗಾಗಿ ಎಲ್ಲ ಒಳ್ಳೆಯದೇ ಆಗೋದು ಅಂತ ಹೇಳಿಬಿಟ್ಟು ಕನಕ ಅದೆಲ್ಲ ಮಾತನ್ನು ಹೇಳಿಬಿಟ್ಟು ಹೋಗಿ ಬರ್ತೀನಮ್ಮ ಅಂಥೇಳಿ ಹೊರಟಿರ್ತಾಳೆ. ಈ ಕಡೆ ಟ್ರಾಫಿಕ್ ಪೊಲೀಸ್ಗೆ ಕನಕ ನೋಡಿ ನಗ್ತಾ ಮನಸ್ಸಲ್ಲೇ ಖುಷಿ ಪಡ್ತಾ ಇರ್ತಾನೆ, ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಎಷ್ಟು ಚೆನ್ನಾಗಿ ಹೇಳ್ತಾಳೆ ಅಲ್ವಾ ಅಂತ ಹೇಳಿಬಿಟ್ಟು ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ.